ದೀಪಕ್ ಪಂಡಿತ್ ಅಂತೇಳಿ ಗುಲ್ಬರ್ಗಾದಲ್ಲಿ ನಾನೊಂದು ಅರಿಹಂತ್ ಮಿನರಲ್ ಫ್ಯಾಕ್ಟ್ರಿಲಿ ಸಂಜೀವಿನಿ ಅಂತ ಗೊಬ್ಬರ ತಯಾರು ಮಾಡ್ತಾ ಇದೀವಿ. ಕಳೆದ ಮೂರು ವರ್ಷದಿಂದ ನಾವು ಗೊಬ್ಬರ ತಯಾರು ಮಾಡ್ತಾ ಇದ್ದೀವಿ. ಕಬ್ಬಿಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಹೋದ ವರ್ಷ ತೊಗರಿಗೆ ನಮ್ಮ ಹೊಲದಲ್ಲಿ ಹಾಕಿ ಅದನ್ನು ಒಳ್ಳೆ ರಿಸಲ್ಟ್ ಬಂದಿದೆ. ಅದು ನೋಡಿ ಈ ಸಲನ ತೊಗರಿಗೆ ನಾವು ಕೊಡ್ತಾ ಇದ್ದೀವಿ. ತೊಗರಿ, ಉದ್ದ, ಹೆಸರು, ನಿಮ್ಮದು ಜೋಳ ಎಲ್ಲಕ್ಕೂ ಬರೋದು ನಮ್ಮ ಸಂಜೀವಿನಿ ಗೊಬ್ಬರ ಇದೆ. ಇದು ಒಳ್ಳೆ. ಈ ಸಲ ನಾವು ಇಲ್ಲಿ ಸ್ಟಾಲ್ ಹಾಕಿದ್ವಿ. ಮೂರು ದಿವಸದಲ್ಲಿ ಸಿಕ್ಕಾಪಟ್ಟೆ ಎನ್ಕ್ವೈರಿ. ಬಹಳಷ್ಟು ಜನರಿಗೆ ಈಗ ಡಿ ಎ ಪಿ, ಯೂರಿಯಾ ಎಲ್ಲ ಬಿಟ್ಟು ಸಾವಯವ ಕಡೆ ಜನ ಆಸಕ್ತಿ ತೋರಿಸ್ತಾ ಇದ್ದಾರೆ. ಈ D A P, urea use ಮಾಡೋದ್ರಿಂದ ಭೂಮಿ ಬಂಜರಾಗ್ತಾ ಇದೆ. ಭೂಮಿ ದಪ್ಪಾಗಿ ಅದರಿಂದ ಒಳಗಡೆ ಬೇರು ಇಳಿಯಂಗಿಲ್ಲ, ಈಲ್ಡ್ ಬರಂಗಿಲ್ಲ, ಎರೆ ಹುಳುಗಳು ಕಾರಣ ಈಗ. ಇದು ನಮ್ಮ ಎ- ಸಂಜೀವನಿ ಬೆಳೆಸೋದ್ರಿಂದ ಭೂಮಿ ಫಲವತ್ತೆ ಆಗುತ್ತೆ. ಈ ಫಲವತ್ತೆಯಿಂದ ಮತ್ತೆ ಎರೆಹುಳುಗಳು ಮೇಲೆ ಬರೋಕೆ ಶುರು ಆಗ್ತವೆ. ಇದೊಂದು ಮೂರು ವರ್ಷ ಯೂಸ್ ಮಾಡಿದ್ರೆ ಅವ್ರಿಗೆ ಫಸ್ಟ್ ಕ್ಲಾಸ್ ಇದ್ರಲ್ಲಿ ಬರುತ್ತೆ. ನಮ್ಮದು ಈಗ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. Thank you.